ಹೌದಲ್ಲ?
ಹೌದ್ರಲ್ಲ.
ಗಂಡ ಇದ್ದವ ಗಂಡ ಆಗಿ ಉಳಿ.
ಹೌದು.
ಹಡ್ಸಿ ಗಂಡ ಆಗಬೇಡ.
ಹೌದೌದು.
ಹೌದಲ್ಲ?
ಹೌದ್ರಿ.
ಬಾಳ ಮನು ಅದ ಅದ್ರೊಳಗ, ಮಾತಿನೊಳಗ.
ಏ ಅದಾವ ಅದಾವ್ರಿ.
ಹೌದಲ್ಲ?
ಹೌದು.
ಮತ್ತೇನ್ ಹೇಳ್ತಾನ?
ಮತ್ತೇನ್ ಹೇಳಾಕತ್ತಾನು?
ಬ್ಯಾರೆ ಬ್ಯಾರೆ ಹೇಳ್ಕೊತ ಬಂದಾನ ಅವ.
ಮಾಸ್ತರ್, ನನಗೆ ಇದ್ರಾಗ ಒಂದು ಸಂಶಯ ಬರಾಕತೈತಿ.
ಏನ್ ಸಮಸ್ಯೆ ಬರ್ತೈತ್ರಿ?
ಈಗ ನಮ್ಮ ಕವಿಗಳ ಭಾರತ ಮಾತೆಯ ಮಕ್ಕಳು ಎಲ್ಲಾರು ಅಂತ ಹೇಳ್ತಾರ್ರಿ.
ಏ, ಹೇಳ್ತಾರಲ್ರಿ.
ಈಗ ತಾಯಿ ಅದಾಳ ಅಂದ ಮೇಲೆ ಗಂಡ ಇರಬೇಕಲ್ಲ.
ಹಾ ಹಾ, ಭಾರತ ಮಾತೆಯ ಗಂಡ ಯಾರತ್ ನೀವು ಕೇಳತ್ತೀರಿ.
ಹೌದು.
ನೋಡನ್ರಿ ಏನ್ ಹೇಳ್ತಾನ ಗಂಡ.
ತಾಯಿ ಯಾರ, ತಂದೆ ಯಾರ, ಬಂದ್ ಯಾರ, ಬಳಗ ಯಾರ?
ಹಾ, ಅಟ್ಟೆಲ್ಲ ಹೇಳುದು ಬೇಕಾಗಿಲ್ರಿ.
ಮತ್ತೇನ್ ಬೇಕು ಮಾಸ್ತರ?
ಒಟ್ಟ ಭಾರತ ಮಾತೆಯ.
ಹೌದಾ?
ಏ ವಿಷ ಪದಲಿ ಕಟ್ಟಿಕೊಳ್ಳಬಾರದು ಮನೆ.
ಮನೆಯಲ್ಲಿ ದೇವರದು ಮರ್ತ ಮನೆಗೆ ಮೀದು ಹೊರಗ ಹುಡುಗಿಯಲ್ಲಿ ಸಿಗಬಾಬಾದೋ ಗೇಯಗ ಗಾಗೆಯಗ ಗೇಯ ಹಾ.
ಏ ಭಾರತ ಮಾತೆಯ ಮಕ್ಕಳೆಲ್ಲರೂ
ಹೌದಾ?
ಏ ಒಂದಾಗೆ ಇರಬೇಕ ಏ ಭಾವದೆ. ಏ ಒಂದೇ ಮಾತ್ರ ಮ್ಯಾಂದು ಮಹಾತ್ಮ ಕೂಗಿದಾರ ಸಾಧಾರ ಎದೆದೆಲ್ಲ.
ಅವರ ಬೋಧೆ ಗೇಯಗ ಗಾಗೆಯಗ ಗೇಯ.
ಏ ಒಂದೇ ಮಾತ್ರ ಮ್ಯಾಂದು ಮಹಾತ್ಮ ಕೂಗಿದಾರ ಸಾಧಾರಣ ಎದೆದೆಲ್ಲ.
ಸಾಧಾರಣ ಅವರ ಬೋಧೆ ಗೇಯಗ ಗಾಗೆಯಗ ಗೇಯ.
ಏ ಶಾಂತಿ ಸರ್ವಹಿತ ಬುದ್ಧಿಗಾದೆ ಮಾತಾ.
ಹೌದಾ?
ಏ ರೀತಿ ನೀತಿ ಯಾವ ಸ್ವದಾದಿ. ಏ ಹಾದಿ ತಿಳಿಯದೆ ವಾದ ಹಾಕಮ ಭೀಷ್ಮದ್ರೋಹಿನವ.
ವಿಶ್ವದ್ರೋಹಿ ಅವತಿರವಾಯೇ ಗೇಯಗ ಗಾಗೆಯಗ ಗೇಯ.
ಏ ಹಾದಿ ತಿಳಿಯದೆ ವಾದ ಹಾಕಮ ಭೀಷ್ಮದ್ರೋಹಿನವ.
ವಿಶ್ವದ್ರೋಹಿ ಅವತಿರವಾದೆ ಗೇಯಗ ಗಾಗೆಯಗ ಗೇಯ.
ಏ ಹಾದಿ ಒಳಗ ಮೂರ ಹಾದಿಗಳ ಉಂಟು.
ಹೌದಾ?
ಏ ಶೋಧ ಮಾಡಿ ನೋಡಿ ಕೊರೆ ಓದಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು ಇರುವುದೆಲ್ಲ.
ಇರುವುದೆಲ್ಲ ಅವಂಗ ಭವಬಾಧೆ ಗೇಯಗ ಗಾಗೆಯಗ
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು ಇರುವುದೆಲ್ಲ.
ಇರವದೆಲ್ಲ ಅವಂಗ ಭವಬಾಧೆ ಗೇಗ ಕಾಗೆ ಆಗ
ಮಾಸ್ತರ್ ಇಲ್ಲೇನ್ ಕೇಳತ್ತಾರಿ ಕವಿಗಳು?
ಏನ್ ಕೇಳ್ತಾರೆ ಬಾ?
ಭಾರತ ಮಾತೆಯ ಮಕ್ಕಳೆಲ್ಲರೂ
ಹೌದಲ್ಲ, ಭಾರತ ಮಾತೆಯ ಮಕ್ಕಳ ಅಂತ ಹೇಳ್ತಾರ.
ಒಂದಾಗಿ ಇರಬೇಕ ಈ ಭವದಿ.
ಹೌದೌದಲ್ಲ, ಭಾರತ ಮಾತೆಯ ಮಕ್ಕಳು, ಭಾರತ ತಾಯಿಯ ಮಕ್ಕಳು
ಹೌದೌದು, ಭಾರತಾಂಬೆಯ ಮಕ್ಕಳು
ಯಾರಿಗೆ ಹೇಳ್ತಾರು?
ನಮ್ಮ ಭಾರತ ಮಾತೆಗ.
ನಮ್ಮ ಭಾರತ ಮಾತೆನ ವರ್ಣನೆ ಮಾಡ್ಯಾರ ಇಲ್ಲಾದ್ರೂ ಕವಿಗಳ.
ಹೌದ್ ಹೌದ್ರಿ, ಹೌದು.
ಹೌದಲ್ಲ? ಮತ್ ಇವ್ರ ಅಪ್ಪನ ಹೆಚ್ಚಿದ್ದಂದ್ರ
ಏನಾಗಬೇಕಾಗಿತ್ತು?
ಭಾರತಪ್ಪ ಅಂತ ಕರಿಬೇಕಾಗಿತ್ತು.
ಏ ಭಾರತಪ್ಪ ಹೆಂಗ ಅನ್ನಾಕ ಬರ್ತೈತಿ?
ಅಂದ್ರ ತಾಯಿ ಅಂದ್ರ ಹೆಚ್ಚಿನ ಕೆದಾಳ,
ತಾಯಿ ಅಂದ್ರ ದೊಡ್ಡಕ್ಕಿದಾಳ.
ತಾಯಿ ಅಂದ್ರ ದೊಡ್ಡ ಕೆದಾಳ ಅಂತ ಹೇಳ್ತಾರ.
ಹೌದ್ ಹೌದ್ರಿ,
ಹೆತ್ತಕ್ಕಿ ತಾಯಿ, ಹೊತ್ತಕ್ಕಿ ತಾಯಿ, ಸಾಕಿ ಸಲುವಿದಕ್ಕೆ ತಾಯಿ ಅದಾಳ.
ಹೌದ್ ಹೌದು, ಹೌದ್ರಿ.
ಹೌದಲ್ಲ? ಮನೆಯ ಮೊದಲ ಪಾಠಶಾಲಿ ತಾಯಿ ಜನನಿ ಗುರು ಅಂತ ಹೇಳ್ತಾರ.
ಏ ಹೇಳ್ತಾರಲ್ರಿ.
ಹೌದಲ್ಲ?
ಹೌದು
ಮೊದಲ ತಾಯಿನ ಗುರು.
ಹೌದ್ ಹೌದ್ರಿ.
ಇವು ಬಂದಾನು ನಾ ಗುರು ಅಂತ ಹೇಳಿ.
ಏ ಬಂದಾನ ನಮ್ಮ ಅಪ್ಪ ಗುರು, ನಿನಗ ಗಂಡ ಬೇಕು, ನನಗ ಗುರು ಬೇಕು ಅಂತ ಹೇಳ್ಕೊತ ಬಂದಾನ.
ಹಾ ಹಾ ಹಾ, ಗಂಡ ನಾ ಗಂಡ ಬ್ಯಾಡ ತಂದಿಲ್ಲೋ ಮಾಸ್ತರ್ ನಿನಗನ.
ಹೌದ್ ಹೌದು,
ನೀ ಗಂಡ ಬೇಕ.
ಹೌದ್ ಹೌದ್ರಿ.
ಯಾವಾಗ ಬೇಕು?
ಯಾವಾಗ?
ನೀನು ಒಂದೊಂದು ಟೈಮ್ ಅದಾಗಟ್ಟ ನನಗೆ ಗಂಡ ಅಕ್ಕಿ.
ಹೌದು ಹೌದ್ರಿ.
ಹೌದಲ್ಲ? ನಿನಗೆ ಗಂಡ ಬ್ಯಾಡತ್ತನ ಅನ್ನಂಗಿಲ್ಲ.
ಏ ಅನ್ನಂಗಿಲ್ಲ.
ಆದ್ರ ಗಂಡ ಇದ್ದವ ಗಂಡ ಆಗಿ ಉಳಿ ಉಳಿ.
ಹೌದ್ ಹೌದು, ಹೌದ್ರಲ್ಲ,
ಹೌದಲ್ಲ? ಗಂಡ ಇದ್ದವ ಗಂಡ ಆಗಿ ಉಳಿ, ಹಡ್ಸಿ ಗಂಡ ಆಗಬೇಡ.
ಹೌದು ಹೌದೌದು, ಹೌದ್ರಿ.
ಹೌದಲ್ಲ? ಬಾಳ ಮನು ಅದ್ರೊಳಗ ಮಾತಿನೊಳಗ.
ಏ ಅದಾವ ಅದಾವ್ರಿ.
ಹೌದಲ್ಲ?
ಹೌದು.
ಮತ್ತೇನ್ ಹೇಳ್ತಾನ?
ಮತ್ತೇನ್ ಹೇಳಾಕತ್ತಾನು
ಬ್ಯಾರೆ ಬ್ಯಾರೆ ಹೇಳ್ಕೊತ ಬಂದಾನ ಅವ.
ಮಾಸ್ತರ್? ನನಗೆ ಇದ್ರಾಗ ಒಂದು ಸಂಶಯ ಬರಾಕತೈತಿ.
ಏನ್ ಸಮಸ್ಯೆ ಬರ್ತೈತ್ರಿ?
ಈಗ ನಮ್ಮ ಕವಿಗಳ ಭಾರತ ಮಾತೆಯ ಮಕ್ಕಳು ಎಲ್ಲಾರು ಅಂತ ಹೇಳ್ತಾರ್ರಿ.
ಏ ಹೇಳ್ತಾರಲ್ರಿ.
ಈಗ ತಾಯಿ ಅದಾಳ ಅಂದ ಮೇಲೆ ಗಂಡ ಇರಬೇಕಲ್ಲ.
ಹಾ ಹಾ, ಭಾರತ ಮಾತೆಯ ಗಂಡ ಯಾರತ್ ನೀವು ಕೇಳ ಹತ್ತೀರಿ.
ಹೌದು.
ನೋಡನ್ರಿ ಏನ್ ಹೇಳ್ತಾನ ಗಂಡ.
ತಾಯಾರ ತಂದ್ಯಾರ ಬಂದ್ಯಾರ ಬಳಗ್ಯಾರ,
ಹಾ, ಅಟ್ಟೆಲ್ಲ ಹೇಳುದು ಬೇಕಾಗಿಲ್ರಿ.
ಮತ್ತೇನ್ ಬೇಕು ಮಾಸ್ತರ?
ಒಟ್ಟ ಭಾರತ ಮಾತೆಯ ಗಂಡ ಯಾರು?
ಏ ಅವನು ಬಾಳ ಶಾನಿ ಅದಾನ, ಭರತ್ ರಾಜ ಅಂತ ಹೇಳ್ಕೊತ ಬರ್ತಾನ ಅವನು.
ಹಾ, ಏನಂತ ಹೇಳ್ಕೊತ ಬರ್ತಾನ? ಎಲ್ಲದ ನಾವು ಭರತ್ ರಾಜ?
ಏ ಭಾರತ್ ಅಂದ್ರು ಒಂದ, ಭರತ್ ಅಂದ್ರು ಒಂದ.
ಮ್ಯಾಲ ಪೋತ್ ರಾಜ ಅಕ್ಕಿನಿ.
ಹೌದೌದು
ಭರತ ರಾಜ ಅವ್ರ ರಾಜ ನಮಗ್ ಬೇಕಾಗಿಲ್ಲ.
ಹೌದೌದು
ಭಾರತ ಮಾತೆಯ ಗಂಡ ಯಾರು?
ಹೌದ್ ಹೌದು.
ಹೌದಲ್ಲ?
ಮತ್ತೇನ್ ಕೇಳ್ತಾರ ಮಾಸ್ತರ್ ಕವಿಗಳು?
ಏನ್ ಕೇಳ್ತಾರ್ರಿ?
ಹಾದಿ ಒಳಗ ಮೂರ ಹಾದಿಗಳ ಉಂಟು, ಶೋಧ ಮಾಡಿ ನೋಡಿ ಕೊರಿ ಓದಿ,
ಹೌದಲ್ಲ? ಹಾ, ಸೋದ ಮಾಡಿ ನೋಡ್ಕೋರ ಓದಿ ಅಂತ ಹೇಳ್ತಾರ.
ಸದಾ ಭಾವದಲ್ಲಿ ದಿಗಂಬರಿರಬೇಕು, ಇರುವುದಿಲ್ಲ ಇಮಗ ಭವಬಾದಿ.
ಸದಾ ಭಾವದಲ್ಲಿ ನೀ ದಿಗಂಬರಿ ಇರತ್ ಹೇಳ್ತಾವ್ರ.
ಹೌದ್ ಹೌದ್ರಿ.
ಇರುವುದಿಲ್ಲ ನಿನಗ ಬಹು ಬಾಧಿ ಅಂತ ಹೇಳ್ತಾರೆ.
ಹೌದ್ ಹೌದು.
ಹೌದಲ್ಲ?
ಮಾಸ್ತರ್ ಇವನು ಲಕ್ಷ್ಮಣ ಮಾಸ್ತರ್ ಬಾಳ ಶಾನಿ ಅದಾನ.
ಹಾ, ಏನ್ರಿ?
ಹೆಂಗ ಬರ್ತಾನ ಹಾದಿಗಳ ಮುಂದಿನ ಸಂದಿನ ತಗೊಂಡ.
ಹೆಂಗ್ ಬರ್ತಾನತ್ತೀರಿ?
ಏ ಸುಜಾತ, ನೀವು ಹುಟ್ಟಿರೋದೊಂದು ಹಾದಿ, ಮತ್ತ ನಾ ನಿಮ್ಗ ಗಂಟ್ ಹಾಕನ ಇವನ್ ಜೊತೆ ಬಾಳೆ ಮಾಡೋದೊಂದು ಹಾದಿ,
ಹಾ ಹಾ. ಸಂಸಾರ ಮಾಡುದೊಂದು ಹಾದಿ.
ಮತ್ತ ಸದ್ಯಕ್ಕ ಲಕ್ಷ್ಮಣ ಮಾಸ್ತರ್ ಹಾರ್ಟ್ ಅಟ್ಯಾಕ್ ಆಗಿ ಸಾತ್ತಂದ್ರ ಇವ್ರ ಹೆಣ್ಣದ ಮುಂದೆ ಹಾಲಿಗೆ ಬಡಿದೊಂದು ಹಾದಿ.
ಸತ್ತಂದ್ರ ಲಾಸ್ಟ್ನೇ ಹಾದಿ ಇಂಥವ್ ಹೇಳ್ತಾನತ್ತೀರಿ.
ಏ ಈ ಹಾದಿ ತಗೊಂಡ್ ಬರ್ತಾನ ಲಕ್ಷ್ಮಣ ಮಾಸ್ತರ್.
ಇಂಥವೆಲ್ಲ ನಮ್ಮ ಮನ್ಯಾಗ ಭಾಂಗರ ಹೇಳ್ತಾನ್ರಿ.
ಏ ಹೇಳ್ತಾನ ನಮ್ಮ ಮನ್ಯಾನ ಬಂಗ್ರಿ.
ಇಂಥ ಹಾದಿಗಳು ಅವನು ಹೇಳ್ತಾನ.
ಹೌದೌದು, ಸಣ್ಣ ಹುಡುಗರು ಹೇಳ್ತಾವ ಮಾಸ್ತರ್.
ಇಂಥ ಹಾದಿ ನಮಗ ಬೇಕಾಗಿಲ್ಲ.
ಹೌದೌದು.
ಮತ್ತಾವ ಹಾದ್ರಿ?
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಹಾ, ಜ್ಞಾನಕಾಂಡ. ಹೌದಲ್ಲ? ಈ ಹಾದಿಲೆ ನೀವು ಬಾತ್ ಹೇಳತ್ತೀರಿ.
ಹೌದು, ಈ ಹಾದಿಲೆ ಬಾ.
ನೋಡೋಣ ಯಾವ್ಯಾವ ಹಾದಿಲೆ ಬರ್ತಾನ.
ನೋಡೋಣ ಮಾಸ್ತರ್, ಅವನು ಬಾಳ ಶಾನೆ ಅದಾನ, ಹೆಂಗ್ ಹೆಂಗ್ ಬರ್ತಾನ ಹೆಂಗ ಹೆಂಗಿಲ್ಲ ನೋಡೋಣ.
ಒಟ್ಟು ನನ್ನ ಪರಮಾತ್ಮನ ಹೆಚ್ಚ ತಾವು ಹೇಳ್ಕೊತ ಬರತ್ಯಾನ.
ಏ ಬರಾಕತ್ತಾನ್ಲ.
ಹೌದಲ್ಲ?
ಹೌದು.
ಏನ ನೋಡಿ ನೀ ಪರಮಾತ್ಮ ಅಂದಿ, ಏನ ನೋಡಿ ನೀ ದೇವರಂದಿ.
ಹೌದ್ ಹೌದ್ರಿ. ಹೌದು.
ಏನ್ ಹೇಳ್ತಾರ ಕವಿಗಳು?
ಏನ್ ಹೇಳತ್ತಾರ್ರಿ?
ದೇವರತ್ ಮೂರಕ್ಷರ ಮಾಡಿಟ್ಟಾರೆ.
ಏ ಮಾಡಿಟ್ಟಾರಲ್ಲ.
ದೇಹ ಅಂದ್ರ ಧ್ಯೇಯ ರಹಿತ, ಓ ಅಂದ್ರ ವರುಣ ರಹಿತ, ರು ಅಂದ್ರ ರೂಪರಹಿತ ಅಂತ ಹೇಳ್ತಾರ.
ಹೌದು. ಹೌದ್ ಹೌದ್ರಿ. ಹೌದ್ ಹೌದು.
ದೇವರು ದೇಹ ಅಂದ್ರ ಧ್ಯೇಯ ಇಲ್ಲದಾವ,
ಹೌದ್ ಹೌದ್ರಿ. ಅಂದ್ರ ವರ್ಣನೆ ಇಲ್ಲದಾವ.
ರು ಅಂದ್ರ ಒಟ್ಟ ರೂಪ ಇಲ್ಲದಾವ.
ಮತ್ತ ಎಲ್ಲಿದ ನಿಮ್ಮ ದೇವ್ರು?
ಏನ ನೋಡಿ ದೇವರನ್ನ ಬೇಕ?
ಏ ಹೌದ್ರಲ್ಲ ಮಾಸ್ತರ, ಏನು ನೋಡಿ ದೇವ್ರನ್ನ ಬೇಕ?
ಹೌದಲ್ಲ? ದೇವರ ಅದಾನಂದ್ರ ನಿನಗೆ ಹೆಂಗ ನಂಬತಾರು?
ಹೌದ್ ಹೌದು.
ಹೌದಲ್ಲ?
ಹೌದ್ರಿ.
ಈಗ ಎಲ್ಲಾದು ಇಲ್ಲಿ ನಮ್ದ ಎಲ್ಲಿ ನಡ್ದೈತಿ? ಗಂಗಾ ಮಾತೆಯಲ್ಲಿ ಜಾತ್ರೆ ನಡ್ದೈತಿ.
ಏನ್ ನಡ್ದದಲ್ಲ ಗಂಗಾ ಮಾತೆ ಜಾತ್ರೆ ನಡ್ದದ ಮಾಸ್ತರ್.
ನಮ್ಮ ಗಂಗಾ ತಾಯಿ ಎಷ್ಟೋ ಮಂದಿ ಎಲ್ಲ ತರ ಬಿಟ್ಟಾರ.
ಹೌದ್ ಹೌದು.
ಏನು ಕಣ್ಣಿಗೆ ಕಾಣ್ತಾಳ ನಮ್ಮ ಗಂಗಾ, ಎದಿಗೆ ಹಚ್ಕೊಂಡ್ ಹೇಳ್ತ ನಮ್ಮ ಗಂಗಾ ಅದಾಳ ಅಂತ ಹೇಳಿ.
ಏ ಕಾಣತಾಳ. ಹೌದೌದು.
ಹಂಗ ನಿನ್ನ ಪರಮಾತ್ಮ ಎಲ್ಲಿದಾನು ತೋರ್ಸೇ ಹೋಗುದ.
ಹೌದ್ ಹೌದ್ರಿ. ಏ ಕೈ ಮುಟ್ಟೆ ತೋರಿಸ್ಬೇಕ ನಮ್ಮ ಪರಮಾತ್ಮ ಇಲ್ಲಿ ಅದಾನ, ಹಿಂಗ ಇರ್ತಾನ, ಇದನ್ನ ತಿತ್ತಾನ, ಇದನ್ನ ಉಣ್ತಾನ.
ಹೌದ್ರಲ್ಲ? ಇದನ್ನ ಉಣ್ತಾನ.
ಕೈ ಮುಟ್ಟಿ ತೋರಿಸ್ಬೇಕು.
ಹೌದು ಹೌದು.
ಅಂದ್ರ ನಾ ದೇವ್ರದಾನತ್ತೇಳಿ ಒಪ್ಕೋತನ.
ಇಲ್ಲಾಂದ್ರೆ ಒಪ್ಕೊಳಂಗಿಲ್ಲ ನಾವು.
ಏ ಒಪ್ಕೊಳಂಗಿಲ್ಲ.
ಹೌದಲ್ಲ?
ಹೋಗ್ರಿ ನಾಳೆ ಇದ್ರತನ, ಸಂಜೆ ಇದ್ರತನ.
ಹಿಂಗತ್ರಿ?
ಹೌದು, ದೇವ್ರ ತೋರ್ಸನ ಹೋಗ್ಬೇಕ ಮಾಸ್ತರ್.
ಹಾ, ದೇವ್ರ ತೋರ್ಸಿ ಹೊಕ್ಕಣ,
ಇರ್ಲಕ್ಕ ಒಟ್ಟ ಬಿಡಂಗೇ ಇಲ್ಲ ನಿನ್ನ.
ಬಿಡ ಬೇಡ, ಒಟ್ಟ ಹೋಗ್ಲಿ.
ನೋಡ್ರಿ ಹೆಂಗ ಹೆಂಗ ಬರ್ತಾನ.
ಹಾ.
ಈ ಹಾದೆ ಒಳಗ ಮೊರ ಹಾದೆಗಳ ಉಂಟು, ಯಶೋದ ಮಾಡಿ ನೋಡಿ ಕೊರುವುದಿ. ಯಶೋದ ಭಾವದಲ್ಲಿ ದಿಗಂಬರಿರಬೇಕು, ಇರುವುದೆಲ್ಲ ಅವಂಗ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು, ಇರುವುದೆಲ್ಲ ಅವಂಗ
ಇರುವುದೆಲ್ಲ ಅವಂಗ ಭವಬಾಧೆ ಗೇಯಗ ಕಾಗೆ ಆಗ ಗೇಯ.
ಬಾಳ ಜನ್ಮದ ಪುಣ್ಯ ಬೇಕು ಇದನ ತಿಳಿಯದ. ಇದನ್ನೆಲ್ಲ ನಾವು ಅಳೆಯದಕ,
ಕಾಗೆ ಆಗ ಕಾಗೆ ಆಗ ಗೇಯ.
ಇದನ್ನೆಲ್ಲ ನಾವು ಅಳೆಯದಕ.
ಕಾಗೆ ಆಗ ಕಾಗೆ ಆಗ ಗೇಯ.
ತಿಳಿದರಿದು ಹೊಳೆದ ಮನ ಮೈಲಿಗೆ ತೊಳೆದ ವಶ.
ಚ
ಒಳ್ಳೆಯದರ ಸಮ ಬೇಕು ಮೋಕ್ಷ,
ಗೆ ಆಗ ಕಾಗೆ ಆಗ ಗೇಯ.
ಒಳ್ಳೆಯದರ ಸಮ ಬೇಕು ಮೋಕ್ಷ.
ಗೆ ಆಗ ಕಾಗೆ ಆಗ ಗೇಯ.
ಅಂದೆ ಬಾಡಿ ಕವಿಗಳು ಆರಿಸಿ ನೋಡಿದಂತವ,
ಚ
ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ,
ಗೆ ಆಗ ಕಾಗೆ ಆಗ ಗೇಯ.
ಅರ್ಥ ಮಾಡಿಕೊಂಡ್ರ ಬಲು ಸೌಖ್ಯ.
ಗೆ ಆಗ ಕಾಗೆ ಆಗ ಗೇಯ.
ಏ ಅಂದೆ ಬಾಡಿ ಕವಿ ರಾಜು ಕಾಸೆ ಮಂದ್ರು, ಅಂದೆ ಬಾಡಿ
ಅಂದೆ ಬಾಡಿ ಕವಿ ರಾಜು ಕಾಸಿ ಮಂದ್ರು.
ಏ ಅಂದೆ ಬಾಡಿ ಕವಿ ರಾಜು ಕಾಸೆ ಮಾಂದ್ರು.
ಹೌದಾ?
ಏ ಜನ್ಮ ವ್ಯರ್ಥ ನೀವು ಕಳೆಬಾರದು.
ಮನೆಯಲ್ಲಿ ದೇವರೆಂದು ಮರ್ತ ಮನೆಗೆ ಬೀದು ಹೊರಗ ಒಡಿಕೆಯಲ್ಲಿ ಸಿಗಬಾವದ ಗೇಯಗ ಕಾಗೆಯಗ ಗೇಯ. ಆ.